ಈ ಬಸ್ರಿ ಕೈಲಿ ಮಾಡ್ಸಾನೆ, ನಾನು ಒಬ್ಳು ಅಂತ ಎಷ್ಟು ಮಾಡೋಣ, ಆಗಕ್ಕಿಲ್ಲ. ನನ್ನ ಸುಮ್ಮನೆ ಹಿಂಸೆ ತೆಗಿಬೇಡ್ರಿ. ನಾನು ಸುಮ್ಮನೆ ಮನೆ ಏನು ಮನೆ ಒರ್ಸ್ಕೋಬೇಕು, ಅಡುಗೆ ಮಾಡ್ಕೊಂಡು ಪೂಜೆ ಮಾಡಬೇಕು, ಇಷ್ಟು ಮಾಡ್ತೀನಿ ಅಷ್ಟೇ. ನಾನು ಅದನ್ನೇ ಕಣ್ಗಿರ್ಜಿ ಹೇಳಿದ್ದು, ನೀನು ಸ್ಯಾನೆ ಹೊಡ್ತ ತಗೋಬೇಡ, ಆಮೇಲೆ ಹುಷಾರ್ ಗಿಸಾರ್ ತಪ್ಪ್ಯಾ, ಈಗ ಮಾಡೋಳು ಒಬ್ಬಳೇ ಇರೋದು ಅಂತವ. ನೀನು ಬರೋ ಜನಕ್ಕೆ ಏನು ತಲೆ ಕೆಡ್ಸ್ಕೊಬೇಡ. ಆ ಚಲಿ ಪೆಂಡೋಲ್ ಹಾಕ್ಸ್ತೀನಿ, ತಟ್ಟೆ ಸಾಮಾನು ಅಲ್ಲೇ ಜೋಡಿಸ್ತೀನಿ. ನೀನು ಹೆಂಗಸ್ರು ಅವ್ರು ಅಕ್ಕಪಕ್ಕದವ್ರು ಅವರೇ ಜೋಡಿಸ್ತಾರೆ, ಸತೀಶ್ ಎಲ್ಲ ತಂದು ಕೊಡ್ತಾನೆ. ಆ ಎಣ್ಣೆ ಇಕ್ಲು ಒಪ್ಪಾಡ್ಗವ್ರು ರೆಡಿ ಐತವೆ. ಬಂದವ್ರನ್ನ ಅಲ್ಲೇ ಕುಂಡಿಸು, ಆರತಿ ಮಾಡಿಸು, ಹೊಸಿ ನಿಂತ್ಕೊಂಡು ಓಡಾಡ್ಕೊಂಡು. ಆಮೇಲೆ ಅಲ್ಲೇ ಪಕ್ಕದಲ್ಲಿ ಊಟಕ್ಕೆ ವ್ಯವಸ್ಥೆ ಮಾಡ್ತೀನಿ. ಭಟ್ರು ಹಿಂದಿನ ದಿವಸವೇ ಬರೋಕ್ಕೆ ಕೇಳಿವ್ನಿ, ಅದಕ್ಕೇನು ಸಾಮಾನು ಬೇಕೋ ಅದನ್ನೇ ಅವ್ರನ್ನೂ ತರಕ್ಕೆ ಕೇಳಿವ್ನಿ. ಅವ್ರು ಬಂದು ಅಡುಗೆ ಮಾಡಿ ಕೊಟ್ಬಿಟ್ಟು ಹೋಗ್ತಾರೆ, ಗಂಡ ಐಕ್ಳು ಬಡಿಸ್ಕೊತವೆ. ಆಮೇಲೆ ಕಿಲಿನ್ ಪಲಿನ್ ಹೆಂಗೋ ಆಯ್ತದೆ, ನಾನು ಇರ್ತೀನಿ ನೋಡ್ಕೊತೀನಿ. ನೀನು ಏನು ಹಿಂದಿನ ದಿವಸಲೇ ಮನೆ ಒರೆಸ್ಗುಡ್ಸ್ಕೊಂಡು ಹೊಸಿ ದೇವ್ರ ಮನೆಗೆ ಅದೊಂದು ಕೆಲಸ ಮಾಡ್ಕೊಂಡು ಅಡುಗೆ ಊಟಕ್ಕೆಲ್ಲ ಅವರೇ ಮಾಡ್ಕೊಡ್ತಾರೆ. ನೀ ಏನು ತಲೆ ಕೆಡ್ಸ್ಕೊಬೇಡ, ಎಷ್ಟು ಮಾಡ್ಕೊ ಸಾಕು. ಹ್ಞೂ ಅಷ್ಟಾರೆ ನೋಡಪ್ಪ, ನನಗೂ ಹಸಿ ಸುಧಾರಿಸ್ಕೊಳಕ್ಕಾಯ್ತದೆ. ಇನ್ನು ಮಕ್ಕಳು ಹೆಣ್ಣೈಕ್ಳು ಗಂಡೈಕ್ಳು ಒಬ್ರಿಗೂ ಬಟ್ಟೆ ತಂದಿಲ್ಲ. ಈಗ ಗಂಡೈಕ್ಳಿಗೆ ಬಟ್ಟೆ ತರಬೇಕೆ, ಅವಕ್ಕೆ ಯಾಕೆ ಈಗ? ಹೆಣ್ಮಕ್ಳಿಗೆ ಮಾತ್ರವ ನಾವು ನಾಲ್ಕೈದು ಅಳಗೆ ಸೀರೆ ತಂದ್ಕೊತೀನಿ. ಸೀರೆ ಅಪ್ಪನ ಬರೋಕ್ಕೆ ಕೇಳೋನಿ, ನನಗೀಗ ಒಬ್ಬಳೇ ಹೋಗೋಕೆ ಹಾಕಿಲ್ಲ, ಅದಕ್ಕೆ ಫೋನ್ ಮಾಡಿ ಬರೋಕ್ಕೆ ಕೇಳೋನಿ. ಅವ್ನು ಬರ್ತಾನೆ, ಅವನ ಹತ್ರಲ್ಲೇ ಸೀರೆ ತಗೋತೀವಿ, ಅದೆಷ್ಟು ಅಂತ ನೋಡಿ ಹೇಳ್ಬಿಟ್ಟು ಕೊಟ್ಬಿಟ್ರೆ ತಗೆ. ಆಮ್ಯಾಕಿನೇನು ಇನ್ನು ಜನಗಳ ನಾನು ಸಸಿಯವರ ಅಪ್ಪ ಅವನು ಕರಿತೀನಿ, ಇವಳು ಅನಿತಾರಪ್ಪ ಅವನು ಕರಿಯೋಣ, ಇನ್ನು ಮುರಳಿಯವರ ಅವನ್ನು ಕರಿಯೋಣ, ಸಾಕು. ಇನ್ನು ಸೀತೆಗೂ ಒಂದು ಮಾತು ನಾಗರಾಜಂಗೂ ಫೋನ್ ಮಾಡಿ ಹೇಳ್ಬಿಡ್ರಿ. ಆಮ್ಯಾಕೆ ಇನ್ನು ಅಕ್ಕಪಕ್ಕದವ್ರು ಇಲ್ಲಿ ಗಿರ್ಜಿ ಬಂಗಾರಿ, ಇನ್ನು ಊರವರು ಅಷ್ಟೇ. ಇನ್ನು ಹಾಸ್ಟ್ಲವರು ಏನು ತಿಕ್ಕಿದ್ಕೆಲ್ಲ ಮದುವೆಲೆಲ್ಲ ಕರೆದು ಕಳ್ಸೀವಿ. ಇಷ್ಟ ಮಾಡ್ಕೊಂಡ್ರೆ ಸಾಕು. ಇಷ್ಟು ಜನ ಸೇರ್ಕೊಂಡ್ರೆ 50 ಜನ ಮೇಲೆ ಆಯ್ತದೆ, ಇಷ್ಟು ಜನಕ್ಕೆ ಮಾಡಿಸು ಸಾಕು. ಹ್ಞೂ ಹಂಗಂದ್ಯಾ, ಸರಿ ಆಯಿತು. ಈಗ ಪಟೇಲ್ರ ಮನೆಗೆ ನೀನು ಹೋದ್ಯಾ ನಾನು ಹೋಗ್ನೆ? ಈಗ ಯಾರ ಮಂತಕ್ಕೂ ಹೋಗೋಕೆ ಪುರ್ಸೊತ್ತಿಲ್ಲ. ನೀವು ಸುಮ್ಕೆ ವಯಸ್ಸಿನ ಹುಡುಗ ಅರ್ಧಂಗೆ ಆಡಬೇಡ್ರಿ, ನಿಮಗೂ ವಯಸ್ಸಾಗದೆ. ಎಲ್ರಿಗೂ ಇಬ್ಬರು ಜೊತೆಲೆ ಕೂತು ಫೋನ್ ಮಾಡೋಣ, ಬರ್ರಿ ಅಂತವ ಅಷ್ಟೇ. ಸತೀಶಂಗೆ ಫ್ಯಾಕ್ಟ್ರಿ ಕೆಲಸ, ಓಡಾಡೋ ಕೆಲಸ, ನಾವಿಬ್ಬರು ಈ ವಯಸ್ಸಿನಾಗ ಓಡಾಡೋಕೆ ಹಾಕಿಲ್ಲ ಬಿಸಿಲಾಗೆ ಅಂತ ಹೇಳ್ಬಿಟ್ಟು ಹೇಳಿದ್ರಾಯ್ತು. ಆಮ್ಯಾಗ ಸಂಜೆಗೆ ಬಂದ್ರಿ, ಎಲ್ಲರಿಗೂ ಕೂತ್ಕೊಂಡು ಫೋನ್ ಮಾಡಿಬಿಟ್ಟು ಬರೋಕ್ಕೆ ಹೇಳೋಣ. ಇನ್ನು ನೀವು ಊರ್ನಾಗೆ ಅಡ್ಡಾಡ್ದು ಇಡ್ಡಿ ಓಡಾಡ್ತಿದ್ದಂಗೆ ಕರೆದ್ರಾಯ್ತು. ಒಂದಿಷ್ಟು ಸತೀಶಂಗೂ ಹೇಳೋಣ, ಅವ್ನು ಬೇಕಾದವ್ರು ಕರ್ಕೊಳ್ಳೋಕ್ಕೆ ಸರೋತದೆ. ಆಮೇಲೆ ಅಡುಗೆ ಏನು ಮಾಡ್ತೀನಿ ಅಂತೀರಿ? ಅಯ್ಯೋ ಅಡುಗೆನ ಗಿರ್ಜಿ, ಅಡುಗೆಗೆ ಒಬ್ಬಟ್ಟು ಮಾಡಿಸ್ತೀನಿ. ಈಗಿರು ಶಾಸ್ತ್ರಕ್ಕೆ ಬೇಕಲ್ಲ, ಸಿಹಿ ಅಂತ ಇರಲಿ ಒಂದು, ಆಮ್ಯಾಕೆ ಒಂದು ಹಾಲ್ಕೀರು, ಒಂದು ಹುಳ್ಳಿಕಾಯಿ, ಒಂದು ಕೋಸಂಬರಿ ಪಲ್ಯ, ಹಪ್ಳ, ಉಪ್ಪಿನಕಾಯಿ, ಸಂಡಿಗೆ ಅದಾತು. ಇನ್ನು ಆಮ್ಯಾಕಿನ್ನೇನು ಪಲಾವು ಗೀ ರೈಸು ಮಾಡ್ಸೋಣ, ಇನ್ನೇನು ಅನ್ನ ಸಾರು ಮುಗೀತಲ್ಲ, ಇನ್ನೇನು.
ಹ್ಞೂ, ಸಾಕು ಕಣಪ್ಪ, ಸಾಕು ಸಾಕು. ಅದೇ ಬೇಜಾನಾಯ್ತು. ಈ ಬಿಸಿಲ್ನಾಗೆ ಯಾರು ತಿನ್ನಕ್ಕಿಲ್ಲ, ಎಲೆ ಮೇಲೆ ಬುಟ್ಟಿ ವೇಸ್ಟ್ ಮಾಡಿಬಿಡ್ತಾರೆ. ಏ ಅನ್ನ ಈ ಕಾಲದಾಗ ಅನ್ನ ಬಿಸಾಕಿದವ್ರು ಉಂಟೆ? ಮಕ್ಕಳು ಮರಿಗೆಲ್ಲ ನೋಡ್ಕೊಂಡು ಬರ್ಸು ಅಂತ ಭಟ್ರು ಫಸ್ಟೇ ಹೇಳ್ಬಿಡ್ಬೇಕು. ಹ್ಞೂ, ನಿನ್ನ ಮಗನೇ ಬಿಡ್ತೀನಿ ತಗೊಳ್ಳೆಯವ. ಅದಕ್ಕೆಲ್ಲ ಜೋಪಾನವಾಗಿ ನೋಡಿಕೊಂಡು ಊಟತವ ವಹಿಸ್ಕೊಂತ. ಈಗ ಅವನ ಹೆಂಡತಿ ಸೀಮಂತ, ಒಂದು ಕಡ್ಡಿ ಇತ್ತಾಗಿಂದ ಅತ್ತಾಗ ಇಕ್ತಾ ಇಲ್ಲ. ಎಲ್ಲ ಕೆಲಸ ನಾವುಗಳು ಅನುಸರಿಸ್ಕೊಂಡು ಮಾಡ್ಕೊಂಡು ಹೋಗ್ತಾ ಇದೀವಿ. ಇನ್ನಂತರಗಳ ಅದನ್ನೂ ನೋಡ್ಕೊಳಕ್ಕಿಲ್ವೇ ಅವನು? ಅದನ್ನಾರ ಮಾಡಲಿ ಹೇಳು, ಊಟತವ ನಿಂತ್ಕೊಂಡು ಎಲ್ಲವ. ನೀವು ಸುಮ್ಕೆ ಅವನ ಮೇಲೆ ರೇಗಾಡ್ಬೇಡ್ರಿ, ಬಾಯಿ ಮಾತಾಗ ಹೇಳ್ರಿ, ಕೇಳ್ತಾನೆ ಕಣ. ಅಷ್ಟು ಮಾಡಲ್ಲ ಅನ್ನೇ, ಮಾಡ್ತಾನೆ ಕಣ ಹೇಳು. ಹ್ಞೂ, ಇನ್ಯಾದಕ್ಕೆ ಇನ್ನೇನಾರ ಬೇಕಾದರೆ ಫಸ್ಟೇ ಹೇಳ್ಬಿಡು. ಆಮೇಲೆ ಅದಾಗಬೇಕಾಗಿತ್ತು ಇದಾಗಬೇಕಾಗಿತ್ತು ಅನ್ಬೇಡ ಕಣ. ಇನ್ನೇನು ಇನ್ನೇನಿಲ್ಲ ಕಣೆ ಹೇಳ್ರಿ. ಅಂದಂಗೆ ಒಂದು 9 ರವಕೆ ಬಟ್ಟೆ ಬೇಕು. ಸೀರೆ ಅಪ್ಪಂತವನೇ ತಗೊಬಿಡ್ಲೆ? ಯಾಕೆಂದರೆ ಈ ಹೆಂಗಸ್ರು ಮಡ್ಲು ತುಂಬ್ತಾರಲ್ಲ ಬಸ್ರಿ ಹೆಂಗಸ್ಗೆ, ಅವ್ರುಗಳಿಗೆ ಅರ್ಶಿನ ಕುಂಕುಮ ಕೊಡುವಾಗ ಈಗ ಕೊಡೋಣ ಅಂತವ. ಎಲ್ರಿಗೂ ಏನು ಬೇಡ, ಒಂದು 9 ಜನ ಹೆಂಗಸ್ರಿಗೆ ಹತ್ತತ್ರ ದೊರೆಯ. ಓ ಸರಿ, ನಾನೇನು ಬೇಡ ಅನ್ನೇ, ತಗೋ, ಸಂದಕ್ಕಿರವೆ ತಗೋ. ಆಮ್ಯಾಗ ನೋಡು, ಅಂತ ಕೊಟ್ರು ಇಂಥ ಕೊಟ್ರು ಅನ್ಬಾರ್ದು. ಸರಿ ಸರಿ, ಒಂದು ಗಳಿಗೆ ಕುತ್ಕೊಳ್ರಿ. ಒಸಿ ಕುಂಬಳಕಾಯಿ ಕುಯ್ದಾಕ್ಬಿಟ್ಟು ರೊಟ್ಟಿ ಬಲ್ದ್ಬಿಡ್ತೀನಿ. ಹಾಲು ಹಿಟ್ಟೆಲ್ಲ ಕಲ್ಸ್ಬಿಟ್ಟು ಹೋಗಿದ್ದೆ. ಆ ತೋಟಕ್ಕೆ ಹೋದ್ನಲ್ಲ, ಇಷ್ಟೊತ್ತಾಗೋಯ್ತು. ಆಮ್ಯಾಗ ಮಧ್ಯಾಹ್ನಕ್ಕೆ ಊಟ ಮುಗಿಸ್ಕೊಂಡು ಒಂದು ಗಂಟೆ ಇಲ್ಲೇ ಇರ್ರಿ. ಆ ಸೀರೆ ಅಪ್ಪ ಬರ್ತಾನೆ, ಸೀರೆ ತಕೊಬಿಟ್ಟು ಅವ್ನಿಗೆ ದುಡ್ಡು ಕೊಟ್ಬಿಟ್ಟು ಆಮ್ಯಾಗ ಎಲ್ರಿಗೂ ಫೋನ್ ಮಾಡಿ ಹೇಳ್ಬಿಡೋಣ. ಆ ಎರಡು ಕೆಲಸ ಮುಗ್ದೋರೆ ಎಷ್ಟೋ ತಲ್ವಾರ ಕಮ್ಮಿ ಆಯ್ತದೆ. ಭಟ್ರಿಗೆಲ್ಲ ಆಲೇ ಅಡ್ವಾನ್ಸ್ ಕೊಟ್ಟಿದ್ದೀರೇ? ಆಚೆ ಕೆಲಸ ಯಾಕೆ ತಲೆ ಕೆಡ್ಸ್ಕೊಂಡು, ನಾನು ಮಾಡ್ಕೋತೀವಿ. ಆಲೇ ಅವನು ಮಾದೇವಪ್ಪನ ಕರೆಸಿದ್ದೆ. ಶಾಮಿಯಾನನು ಅವನೇ ಇವಾಗ ತಗೊಂಡು ಎಲ್ಲ ಮಾಡ್ತಾನಂತೆ. ಅವಾಗ ಟೌನಿಂದ ತರಿಸ್ಬೇಕಾಗಿತ್ತು. ಈಗ ಶಾಮಿಯಾನಕ್ಕೂ ಒಂದು 100 ಚೇರ್ಗೂ ಅವ್ನಿಗೆ ಹೇಳಿನಿ, ಹಾಕ್ತೀನಿ ಕಣಣ್ಣ ಅಂದವನೆ. ಇನ್ನು ಊಟಕ್ಕೂ ಒಪ್ಪಿಸ್ಬಿಟ್ಟೆ, ಸಾಮಾನು ತಂದ್ಬಿಟ್ಟು ಅಡುಗೆ ಮಾಡಿಬಿಡು ಅಂತವ. ನಾನೊಂದು 100 ಜನ ಅಂದೆ, ನೀನೊಂದು 50 ಅಂತಿದ್ದಿ. ಅದೊಂದು ಇನ್ನೊಂದ್ಸರಿ ಫೋನ್ ಮಾಡಿ 50 ಜನಕ್ಕೆ ಅಂತ ಹೇಳ್ಬೇಕು. ಅವನೇ ಅಂದವನೆ, 50 ಜನಕ್ಕೆ ಅಂತ ಮಾಡಿದ್ರೆ ಇನ್ನೊಂದು 10-15 ಜನಕ್ಕೆ ಹೆಚ್ಚಾಗಾಯ್ತದ ಕಣಣ್ಣ ಅಂತ. ಸಾಕಲ್ವ ಹಂಗಾರೆ 50 ಜನಕ್ಕೆ? ಅದೊಂದು ಫೋನ್ ಮಾಡಿ ಹೇಳ್ಬಿಡ್ತೀನಿ. ಈ ಸಾಮಿಯಾನ ಅಡುಗೆ ಕೆಲಸ ಎಲ್ಲ ಮಾದೇವಪ್ಪಂದು. ಇನ್ನೇನು ಫೋಟೋದವರು ಸತೀಶ ಹಂಗೆ ಹೇಳ್ಬಿಡ ಫೋಟೋದವ್ರಿಗೆ. ತಟ್ಟೆ ಸಾಮಾನು ತರಕ್ಕೆ ಹಿಂದಿನ ದಿವಸ ಹೋಗ್ಬಿಟ್ಟು ಬರ್ತಾನೆ. ಅವನ ಜೊತೆಗೆ ಯಾರು ಒಬ್ರು ಎಣ್ಣೆ ಹೋಗ್ಬಿಟ್ಟು ಅದೇನೇನು ಬೇಕೋ ತಗೊಬರ್ರಿ. ಸೀತೆನೇ ಕಳಿಸ್ಬಿಡು. ಹ್ಞೂ ಹ್ಞೂ ಆಸ್ಲೆ ಏನೇನು ಬೇಕೋ ಎಲ್ಲ ತರಕ್ಕೆ ಸೀತೆನೂ ಸತೀಶನು ಜೊತೆ ಮಾಡಿ ಕಳಿಸ್ತೀನಿ. ನಿನ್ನ ಮಗಳನ್ನ ಒಸಿ ದೇವ್ರ ಮನೆ ಎಲ್ಲ ಮಾಡ್ಕೊಳ್ಳುವ ಅಂತ ಹೇಳ್ಬಿಟ್ಟು ನಾನು ಈ ವರ್ಷ ಗುಡ್ಸೋದು ಆಚೆ ಒಪ್ಪ ಮಾಡೋದು ಮಾಡ್ಕೊತೀನಿ. ಬಂಗಾರಿ ಬರ್ತೀನಿ ಇಂದವಳೆ. ಆ ಸಾವಿತ್ರಿನ ಮಾತ್ರ ಹೆಚ್ಚಾಗಿ ಒಳಗೆ ಸೇರ್ಸ್ಕೊಳಕ್ಕಿಲ್ಲ ಕಾಳ್ಮುಂಡೆ. ಆಮೇಲೆ ನಮ್ಮ ಬೀದಿಲಿ ನಾವಿದ್ರೆ ಅವಳ ಕೆಲಸ ಅವಳು ಮಾಡ್ಕೊಂಡು ಹೊಂಟ್ಬಿಡ್ತಾಳೆ. ಸರಿ ಸರಿ, ಹೆಂಗೋ ಒಸಿ ಜೋಪಾನ ಆಗಿರು. ಈ ಒಡವೆ ಬೆಳ್ಳಿ ಸಾಮಾನು ಇವೆಲ್ಲ ಯಾರಾರ ನಂಬಿಕಸ್ತ್ರ ಕೈಗೆ ವಹಿಸ್ಕೋ. ಓ ಓ ಇನ್ನೇನು ಮುರಳಿಯವರು ಅವಳಲ್ಲ, ಅವಳಿಗೆ ಕೊಟ್ಬಿಡ್ತೀನಿ ತಗೋ ಆ ಕೆಲಸ. ಸರಿ, ನನಗೋಸಿ ಕೆಲಸ ಅದೇ, ಗದ್ದೆ ತಗೊಬಿಟ್ಟು ಬರ್ತೀನಿ. ಅಷ್ಟರೊಳಗಡೆ ಅದೇನು ರೊಟ್ಟಿ ಪಲ್ಯ ಮಾಡಿರು. ಆ ಗದ್ದೆ ತವ ಯಾಕೋ ನೀರು ಬತ್ತಿಲ್ವಂತೆ ಬಾರಿಂದ ಆಳುಗಳಂಗಂದ್ರು. ಹೋಗಿ ಅದೇನಾಗೋದು ಒಸಿ ನೋಡ್ಕೊಂಡಾರ ಬರ್ತೀನಿ. ಗಾಡಿ ನಾನು ತೊಗೊಂಡೋಗ್ತೀನಿ, ಸತೀಶಂಗೆ ಹೇಳು.
ಏನು ಯಜಮಾನ್ರು ಒಬ್ಬರೇ ಮನಿಕೊಂಡು ಮ್ಯಾಲೆ ನೋಡ್ಕೊಂಡು ಏನೋ ಯೋಚನೆ ಮಾಡ್ತಾಯಿದ್ದೀರಿ? ಏನ್ರೆ, ಇನ್ಮೇಕೆ ನಮ್ಮ ಸಂಸಾರವೂ ದೊಡ್ಡದಾಯ್ತದೆ, ಮಗನೋ ಮಗಳು ಬರ್ತಾರೆ, ಅವ್ರಿಗೇನೇನು ಬೇಕು ಎಲ್ಲ ಮಾಡಬೇಕು ಅಂತ ಯೋಚನೆ ಮಾಡ್ತೀವಿ. ಏನ್ರೆ, ಈ ಮಂಚ ನಾವು ಮೂರಾಳು ಮನೆ ಕೊಡೋಕೆ ಸಾಕಾಗಕ್ಕಿಲ್ಲ ಅಲ್ವಾ? ಇನ್ನೂ ಸಿ ದೊಡ್ಡದು ಮಾಡಿಸ್ಲು ಇಲ್ಲ ಬೇರೆ ಮಂಚನೇ ತಂದ್ಬಿಡೋನು? ಯಜಮಾನ್ರೆ, ಇದೇ ಊರಾಗ್ಲದೆ ಸಾಕು ಕಣೇಳಿ. ಅದು ಅಲ್ಲದೆಯಾ ನಿಮ್ಮ ಮಗನೋ ಮಗಳು ಹುಟ್ಟಿದ ಮೇಕೆ ಮಂಚದ ಮೇಲೆ ಏನು ಮನೆ ಕಳಕ್ಕಿಲ್ಲ. ಅವ್ರಿಗೆ ಅಂತ ಒಂದು ವರ್ಷದ ಗಂಟ ತೊಟ್ಲಲ್ಲೇ ಮನ್ಗಿಸ್ಬೇಕು. ತೊಟ್ಲು ಥರ ವ್ಯವಸ್ಥೆ ಮಾಡಿರಿ, ಇಲ್ಲ ಮರದಲ್ಲಿ ಮಾಡಿಸಿರೋ ಇಲ್ಲ ತತ್ತಿರೋ ಅದು ನೋಡಿ. ಓ ಓ ತೊಟ್ಲಲ್ವೇ? ಅಯ್ಯ, ಮರದಲ್ಲೇ ಮಾಡ್ಸಿರ ಆಯ್ತು ತಗೊಳಮ್ಮಿ. ನಮ್ಮ ಊರ್ದು ಮರದ ಕೆಲಸದವ್ನಿಗೆ ಹೇಳಿದ್ರೆ ಅಚ್ಚುಕಟ್ಟಾಗಿ ಮಾಡ್ಕೊಡ್ತಾನೆ. ದೊಡ್ಡದು ಬೇಕೋ ಚಿಕ್ಕದು ಬೇಕೋ ಇಲ್ಲಿಗೆ ಕರ್ಸ್ತೀನಿ, ನೀನೇ ಹೇಳು ಕಳಿಸು ಅವನಿಗೆ, ಸಂದಾಕಿರೋದು ಮಾಡಿಕೊಡ್ಲಿ. ನೋಡು, ಈ ಮಂಚವೇ ಮಾಡಿಸಿ 8 ವರ್ಷ ಆಯಿತು, ಗಟ್ಟಿ ಗಟ್ಟಿಗದೆ, ಹೆಂಗದು ಕಲ್ ಕಲ್ಲಿದ್ದಂಗೆ. ನಾನೇನು ಮಾಡಲಿಲ್ಲ, ಅವನೇ ಹಿಂಗೆ ಬೇಕು ಅಂದೆ ಅಷ್ಟೇ, ಈ ಸಂದಾಕ್ ಮಾಡಿಕೊಟ್ಟ. ಸರಿ ಸರಿ, ಮರದ್ದೇನು ಬೇಡ, ಈ ಮರ್ಚಕ್ಕೆ ಎತ್ತಕ್ಕೆ ಕಷ್ಟ. ಈ ಪ್ಯಾಟೆನಾಗೆ ಕಬ್ಬಣದ ಸಿಗ್ತವೆ, ಅವು ಹೆಂಗೆ ಬೇಕು ಹಂಗೆ ಮರ್ಚಿಕ್ಕೆ ಎತ್ತಿಕ್ಬೋದು. ಈಗ ಅನಿತನ ಮಗಿಗೆ ತರಿಸಿದ್ರೆ ಅವಳ ಮಗ ಒಂದು 6 ತಿಂಗಳು ಮಲ್ಗಾದ್ಮೇಕೆ ನಮ್ಮ ಮಗಿಗೆ ಆಯ್ತದೆ. ಆವಾಗ ಎತ್ತಿಕ್ಕಕ್ಕೆ ಬೇಕಲ್ವೇ? ಆಮೇಕೆ ಪವಿ ಮಗಿಗೋ ಹಿಂಗೆ ಯಾರಿಗಾರ ಒಬ್ರಿಗೆ ಆಯ್ತಾ ಇರ್ತದೆ. ಕಬ್ಬಣದೇ ತಂದ್ಬಿಡಿ. ಅರೆ ಈಗ ತರಕೋಬೇಡ್ರಿ, ಮಗ ಹುಟ್ಟಿದ ಮೇಲೆ ಮೊದಲೇ ಗಾದೆ ಹೇಳಿಲ್ವೇ, ಕುಸುಟ್ಟಕ್ಕೆ ಮುಂಚೆ ಕುಲಾಬಿ ಅಂತವ, ಆಮ್ಯಾಕೆ ಹೋಗ್ತಾರೆ ಇವ್ರಂತೆ. ಕಬ್ಬಣದೇ ತಗೊಬರ್ರಿ, ಮರದೇ ಅಂತಕ್ಕೆ. ಸರಿ ಮೇಡಮರೇ, ನೀವೇ ಹೇಳ್ದಂಗೆ ಆಗಲಿ. ಆಮೇಕಾರು ಮಗ ಮನ್ಸಕ್ಕೆ ಮಂಚ ಬೇಕಲ್ವೇ? ಅಯ್ಯೋ ಯಪ್ಪ, ಇನ್ನು ನಿಮ್ಮ ಮಗ ಬೆಳೆದು ಹುಟ್ಟಿ ಆಮ್ಯಾಕೆ ವರ್ಷ ತುಂಬಿದ ಮ್ಯಾಕೆ ತೊಟ್ಲು ಬುಟ್ಟಿ ಮಂಚದ ಮೇಲೆ ಮನ್ಕೊಳ್ಳೋದಕ್ಕೆ ಏನೋ ಒಂದು ಮಾಡಿದ್ರಾಯ್ತು. ಸುಮ್ಕಿರಿ, ಈಗ ತಲೆ ಕೆಡ್ಸ್ಕೋಬೇಡ್ರಿ. ಈಗ ಸೀಮಂತಕ್ಕೆಲ್ಲ ತಯಾರಿ ನಡೀತಾದೋ, ಎಲ್ಲ ಸಂದಾಕ್ ಮಾಡ್ತಿದ್ದೀರೋ? ಹ್ಞೂ ಹ್ಞೂ ಮಾವ ಹೇಳ್ತಿದ್ದ, ಭಟ್ರಿಗೆ ಸ್ವಾಮಿ ಅನ್ನೋದವ್ರಿಗೆಲ್ಲ ಹೇಳಿ ನಿಂತ. ಇನ್ನೇನು ಮನೆ ಆಳ್ತಕ್ಕೆ ಮಾಡ್ಕೊಳ್ಳೋದಲ್ವೇ, ಜಾಸ್ತಿ ಜನ ಕರೆಯೋದು ಬೇಡ ಅಂತ ಅತ್ತಮ್ಮ ಅಂತ ಇದ್ಲಂತೆ. ಒಳ್ಳೇದಾಯ್ತು. ಇನ್ನೊಂದು 6-7 ತಿಂಗಳಿಗೆ ತಿರ್ಗಾ ನಮ್ದು ಬೇರೆ ಅದೆಲ್ಲ, ಯಾಕೆ ಸುಮ್ಕೆ ಪದೇ ಪದೇ. ಪಾಪ ಅತ್ತೆ ಮಾವನ ಕೈಲೂ ಹಾಕಿಲ್ಲ ಮಾಡೋಕ್ಕೆ. ರೀ, ಅಂದಂಗೆ ಅವತ್ತು ನಾನು ಅತ್ತೆ ಅನಿತ ಸೀಮಂತಕ್ಕೆ ಸೀರೆ ತರಕ್ಕೆ ಹೋಗ್ಬೇಕು ಅಂತ ಇದ್ವಲ್ಲ, ಅದೇ ನಾನು ತಲೆ ಸುತ್ತ ಬಿದ್ದೆ, ಆಮೇಲೆ ಹಿಂಗಾಯ್ತು, ಹೋಗೋಕ್ಕಾಗಲಿಲ್ವಲ್ಲ. ಹ್ಞೂ ಗೊತ್ತು ಕಣೆ ಹೇಳಿ. ಅದೇಯಾ ಅತ್ತೆಗೆ ಹಂಗಂದೆ ಸೀರೆನೇ ತರಲಿಲ್ವಲ್ಲ ಅಂತ. ಅದಕ್ಕೆ ಅತ್ತೆ ಸೀರೆ ಹಿಂಗೆ ಫೋನ್ ಮಾಡಿ ಮನೆಗೆ ಬರೋಕ್ಕೆ ಹೇಳಿದ್ರು. ಸೀರೆ ಅಪ್ಪ ಮನೆಗೆ ಬರ್ತಾನಂತೆ, ಇಲ್ಲೇ ಸೀರೆ ತಗೊಳ್ಳೋಣ ಅಂತಿರು ಅತ್ತೆ. ಅಯ್ಯ ತಗೊಳ್ಳೇನ್ರೆ, ಈಗ ಯಾರು ಬೇಡ ಅಂದರು? ಅದು ಅದು ಇತ್ತೀಚೆಗೆ ಎಲ್ಲರೂ ಅದೇ ಥರದ ಉಟ್ಕೋತಾರೆ. ನನಗೂ ಅದನ್ನ ನೋಡಿ ನನಗೂ ಆ ಥರದ್ದು ಒಂದು ಸೀರೆ ತಗೋಬೇಕು ಅಂತ ಆಸೆ ಆಗದೆ. ಅದು ಅಯ್ಯ ಅದು ಅದು ಅಂದಿದ್ದೆ ಆಯಿತು. ಅದಿನ್ಯಾವ ಸೀರೆ? ರೇಷ್ಮೆ ಸೀರೆಯೇ? ಈ ಎಷ್ಟು ಸಾವಿರ ರೂಪಾಯಿದು? ಒಳ್ಳೆ ಪಿಟ್ಕೆ ಹಾಕೊಂಡು ಕೂತಿದೆಯಲ್ಲ ಒಂದು ಸೀಮಂತಕ್ಕೆ ಸೀರೆ ತಗೊಳಕ್ಕೆ. ಅದು ನೋಡೋಕೆ ಸಿಂಪಲಾಗೆ ಕಾಣ್ತದೇನಿ, ಆದರೆ ನಂಗೆ ಭಾಳ ಇಷ್ಟ ರೇಷ್ಮೆ ಸೀರೆನೇ. ಸ್ಯಾನೆ ಚೆನ್ನಾಗದೆ, ಈಗ ಎಲ್ಲರೂ ಉಡ್ತಾವ್ರೆ.
ನೀವು ನೋಡಿರ್ತೀರಿ ಇನ್ನಿ. ಹ್ಞೂ ಕಣ್ ಹೇಳೇನ್ರೆ, ನನಗೆ ಯಾವ ಹೆಂಗಸರು ಎಂಥ ಸೀರೆ ಉಟ್ಟವ್ರೆ, ಯಾವ್ದು ಹೊಸದು ಯಾವ್ದು ಹಳೇದು ಯಾವ ಸಂದಾಕದೆ ಅಂತ ನೋಡೋದೇ ಕೆಲಸ ಅಲ್ವೇ ನಿನ್ನ ಗಂಡನಿಗೆ? ಸಂದ ಕೇಳ್ತಾ ಇದೆಯಾ? ಅಯ್ಯೋ ಹಂಗಲ್ಲ ಕಣೆ ಹೇಳಿ, ಕೋಪ ಮಾಡ್ಕೊಬಿಡಿ. ಅದು ಮೈಸೂರು ಸಿಲ್ಕ್ ಸೀರೆ ಕಣೆ ಹೇಳಿ. ನನಗೆ ಚಿಕ್ಕ ವಯಸ್ಸಿನಿಂದ ಮೈಸೂರು ಸಿಲ್ಕು ಮುತ್ತಿನ ವಾಲೆ ಜುಮ್ಕಿ ಹಾಕಬೇಕು ಅಂತ ಹೇಳಿ ತುಂಬ ಇಷ್ಟ ಇತ್ತು. ಮುತ್ತಿನ ವಾಲೆ ಜುಮ್ಕಿ ಏನೋ ಮದುವೆಲಿ ತಗೊಂಡೆ, ಮೈಸೂರು ಸಿಲ್ಕ್ ತಗೊಂಡಿರಲಿಲ್ಲ. ಆದರೆ ಇವಾಗ ತಿರ್ಗಾ ಅದು ಹೊಸ ಫ್ಯಾಷನ್ ಆಗದೆ, ಯಾರು ನೋಡು ಮೈಸೂರು ಸಿಲ್ಕ್ ಸೀರೆ ಉಟ್ಕೋತಾರೆ, ತಗೋತಾರೆ, ಸಂದಕವೆ ಒಳ್ಳೊಳ್ಳೆ ಕಲರು. ನನಗೂ ಆ ಥರದ್ದು ಒಂದು ತಗೊಂಡು ಬ್ಲೌಸ್ ಹೊಲಿಸಿ ಅನಿತನ ಸೀಮಂತಕ್ಕೆ ಆ ಥರದ್ದು ಉಟ್ಕೋಬೇಕು ಅಂತ ಆಸೆ ಕಣೇಳಿ. ಅದಕ್ಕೆ ಆ ವೈನ್ ಥರ ಕೇಳಿವ್ನಿ ತತ್ತಾನೆ. ಅರೆ ಹೊಸಿ ಸ್ಯಾನೆ ರೇಟು, ಮಾವಯ್ಯನ ಹತ್ರ ಅಷ್ಟು ದುಡ್ಡು ಇಸ್ಕೊಳಕ್ಕೊಂತಾರ ಅತ್ತಮ್ಮ ಏನು ಅನ್ಕೋತರು. ಅದಕ್ಕೆ ಅವರೆಲ್ಲ ತಗೊಳ್ಳಷ್ಟು ತಗೊಳ್ಳಿ, ಅದ್ರ ಮೇಕೆ ಎಷ್ಟಾಯ್ತದೋ ಅಷ್ಟ್ರದ ನೀವು ದುಡ್ಡು ಕೊಟ್ಬಿಡ್ರಿ, ನಾನು ಮೈಸೂರು ಸಿಲ್ಕ್ ತಗೋತೀನಿ ಕಣ್ರಿ. ಓ ಇದು ಸಮಾಚಾರ. ನನ್ನ ಹೆಂಡ್ರು ಕಾಲ ಹತ್ರ ಕೂತ್ಕೊಂಡು ಸ್ಯಾನೆ ಕೊರಿತಾ ಇದ್ದಾಗಲೇ ಗೊತ್ತಾಯ್ತು ಏನೋ ಅದೇ ಪೀಠಿಗೆ ಅಂತವ. ಮೈಸೂರು ಸಿಲ್ಕ್ ಸೀರೆ ಬೇಕು, ಅದಕ್ಕೆ ದುಡ್ಡು ಕೇಳಕ್ಕೆ ಕೂತವ್ರೆ ಮೇಡಮ್ ಅವರು. ಎಷ್ಟು? ಏನೂ ಇಲ್ಲ, ಒಂದು 10ರಿಂದ 12 ಸಾವಿರ ಆಯ್ತದಂತೆ. ಅತ್ತೆ ಹೇಳ್ತು ಸೀಮಂತಕ್ಕೆ ಯಾಕೆ ಅಷ್ಟೊಂತರಿದು, ಒಂದು 3 ಸಾವಿರದಾಗ ಎಲ್ಲರೂ ತಗೊಳ್ಳೋಣ, 3-3 ಸಾವಿರದಂಗೆ ಅಂತ. ನನಗೆ ಅಂಥವು ಬೇಡ, ಅಂಥವು ಎಷ್ಟು ಅಂತಾರೆ ಯಾವೇ. ಅದಕ್ಕೆ ಒಂದು 10,000 ರೂಪಾಯಿದು ನೋಡ್ತೀನಿ, ಸಿಕ್ಕಲಿಲ್ಲ ಅಂದ್ರೆ 12,000 ಆಯ್ತದೆ. ಮಿಕ್ಕಿದ ದುಡ್ಡ ನೀವು ಕೊಟ್ಬಿಡಿ, ನಾನು ತಗೊಂಡು ಹೊಸ್ಕೊಬಿಡ್ತೀನಿ. ಹಾಂ ಅಂತೂ ಇಂತೂ ಬಸ್ ಹೆಂಗಸು ಬೈಕೆ ಇಲ್ಲ ಅನ್ನಂಗಿಲ್ಲ, ಬಿಡಲ್ಲ ಅನ್ನಂಗಿಲ್ಲ. ಬೇರೆ ಟೈಮ್ನಲ್ಲಾಗಿದ್ದರೆ ಒಪ್ತಿರ್ಲಿಲ್ವೇನೋ, ಈಗೇನು ಮಾಡೋಕ್ಕಾಗಿಲ್ಲ. ಸರಿ ತಗೊಳ್ಳಿ, ಹೊಸಿ ಆದಷ್ಟು ಕಮ್ಮಿ ನೋಡೇನ್ರಿ. ಒಂದೊಂದು ಸೀರೆಗೆ ಅಷ್ಟೊಂದು ದುಡ್ಡು ಹಾಕೊಂಡು ಕೂತ್ಕೊಂಡ್ರೆ ನಾನೆಲ್ಲೋಗೋಣ? ಹ್ಞೂ ಸರಿ ತಗೋ, ಅದು ಯಾವ್ದು ಬಣ್ಣ ಬೇಕು, ಅದು ಯಾವ ಸೀರೆ ಬೇಕು ನಿಂಗೆ ಒಪ್ಪಿ ತಗೋ. ಬ್ಲೌಸ್ ಹೊಲ್ಸ್ಕೊ. ಹೈ ನಂಗೆ ಗೊತ್ತಿತ್ತು ನನ್ನ ಗಂಡ ನನ್ನ ಮಾತಿಗಿಲ್ಲ ಅನ್ನಕ್ಕಿಲ್ಲ ಒಪ್ಕೋತಾರೆ ಅಂತವ. ಅದಕ್ಕೆ ಧೈರ್ಯವಾಗ ಸೀರೆ ಹಿಂಗೆ ಮೈಸೂರು ಸಿಲ್ಕ್ ತಗೋಬಾ ಅಂತ ಹೇಳಿವ್ನಿ. ಸಣ್ಣ ಸಣ್ಣದಾಕಿರೋ ತಂದಿರ್ತಾನೆ. ಆಮೇಲೆ ನಿಮಗೆ ಮೊಬೈಲ್ನಾಗ ಫೋಟೋ ಕಳಿಸ್ತೀನಿ, ಯಾವ ಕಲರು ನಂಗೆ ಸಂದಕ್ಕೆ ಅಂತದೆ ಅಂತ ನೀವೇ ಹೇಳಿ, ಅದನ್ನೇ ತಗೋತೀನಿ. ಹಾಂ ಏನ್ರೆ ಆಯ್ತಲ್ಲ ಹಾಕಿದ್ದು ಕತ್ರಿಯ, ಇನ್ನೇನು ಯಾವ್ದು ಸಂದ ಕಂಡ್ರೇನು, ಅಷ್ಟೇ ದುಡ್ಡು ಕೊಡಬೇಕಲ್ಲ. ಹಾಂ ನೀವೇ ಬೇಕಾದ್ರೆ ನೋಡಿ ತಕೊಂಡ್ಮೇಕೆ ನೀವೇ ಹೋಗ್ತೀರಾ, ಸಂದ ಕಾಣ್ತದೆ ಅಂತವ. ಹಾಂ ಸರಿ, ನಾನು ಇವಾಗ ಸಿ ಸ್ನಾನ ಮಾಡ್ಕೊಬಿಟ್ಟು ರೆಡಿಯಾಗಿ ಬರ್ತೀನಿ. ಸೀರೆ ಒಯ್ಯ ಬರ್ತೀನಿ, ಸೀರೆ ತಗೋಬೇಕು. ಸರಿ ಸರಿ, ಸೀರೆ ಸೀರೆಲಿ ಊಟ ಮಾಡ್ಬಿಡ್ಬೇಡ, ಊಟ ಟೈಮ್ ಟೈಮಿಗೆ ಮಾಡು. ಹೋಗಿ ಸ್ನಾನಕ್ಕೆ ಹೋಗಿ, ನಾನು ನೀನು ಬಂದ್ಮೇಕೆ ಹೊಸ ಆಚೆ ಕೆಲಸ ಹೋಯ್ತೀನಿ.